ಹಾಯ್ ಎಲ್ರಿಗೂ ನಮಸ್ಕಾರ, good morning, welcome back to my channel. ಇವತ್ತು ಸೋಮವಾರ ಬೆಳಗ್ಗೆ ಹತ್ತು ಗಂಟೆ ವ್ಲಾಗ್ನ ಶುರು ಮಾಡತ್ತೇನೆ. ಮಾರ್ನಿಂಗ್ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು, ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ನಿ. ಅಷ್ಟಾದ್ರೆ ನನ್ಗೆ ಮಾರ್ನಿಂಗ್ ಕೆಲಸ ಎಲ್ಲ ಆಯ್ತು ಅನ್ನೋ ಫೀಲಿಂಗು. ಕಿಚನ್ ಮೇನ್ ಅಲ್ಲೇ ಕೆಲಸ ಮಾಡೋದಲ್ಲ, ಹಾಗಾಗಿ ಯಾವಾಗಲೂ ಆದಷ್ಟು ಕ್ಲೀನ್ ಇಡೋಕ್ಕೆ ಟ್ರೈ ಮಾಡ್ತೇನೆ. ಎಲ್ಲ ಕೆಲಸ ಮುಗಿಸಿದ್ನಿ. ಚಿಂಟು ಸ್ಕೂಲಿಗೆ ಹೋದ್ಮೇಲೆ ಶ್ರೇಯಸ್ದು ಸ್ಟಡಿ ಹಾಲಿಡೇ ಇರೋದ್ರಿಂದ ಅವನು ಮೇಲ್ಗಡೆ ಓದಾತಾನು. ನಮ್ಮ ಮನೆಯವ್ರು ಏನೋ ಕೆಲಸ ಐತಂತ ಹೊರಗಡೆ ಹೋದರು. ಎಲ್ಲ ಕೆಲಸ ಎಲ್ಲ ಮುಗಿಸಿದ್ನಿ ಆಲ್ಮೋಸ್ಟು. ಮತ್ತು ನಿನ್ನೆ ನಾನು ಸಂಡೇ ಈವ್ನಿಂಗು ಎಲ್ಲ ಐಟಮ್ಸ್ನ ಹೋಮ್ ಡೆಲಿವರಿಗೆ ಹಾಕಿ ಬಂದೇನಿ ಅಂತ ಹೇಳಿದ್ನಲ್ಲ, ಎಲ್ಲ ಐಟಮ್ಸ್ ಬಂದವು ಆಲ್ರೆಡಿ. ಇಲ್ಲದಾವೆ ನೋಡ್ರಿ. ಕೆಲವೊಂದು ಟೀ ಪೌಡ್ರು ಮತ್ತು ವಿಮ್ ಜೆಲ್ಲು, ಡಿಶ್ ವಾಶ್ದು ಏನಿರ್ತೈತಲ್ಲ ಅದೆಲ್ಲ ಕೆಲವೊಂದು ಐಟಮ್ಸ್ ತೊಗೊಂಡೇನು ಆಲ್ರೆಡಿ. ಶಾಂಪೂ ಆ ಥರ ಶಾಂಪೂನು ಖಾಲಿಯಾಗಿತ್ತು, ಮತ್ತು ರೈಸ್ ಕೂಡ ಖಾಲಿಯಾಗಿತ್ತು ನೋಡಿರಿ. ನಮ್ಮ ಮನೆಯವರು ಜಸ್ಟ್ ತಂದು ಕೊಟ್ಟು ಹೋದರು. ನೀವು ಯಾವ ರೈಸ್ ಯೂಸ್ ಮಾಡ್ತೀರಿ ಅಂತ ಕೇಳ್ತಿರ್ತಾರೋ, ನಾವು ಬಸವೇಶ್ವರ ನೋಡಿರಿ ರೆಗ್ಯುಲರಾಗಿ ಯೂಸ್ ಮಾಡೋದು. ತುಂಬ ವರ್ಷ ಆಯಿತು ಅದು ಯೂಸ್ ಮಾಡ್ತೇವೆ, ಅದು ಚಲೋ ಅನಿಸ್ಬಿಟ್ಟದ ನಮ್ಗೆ. ಹಂಗೆ ಎಲ್ಲ ಐಟಮ್ಸ್ನು ಫಸ್ಟ್ ತೆಗೆದು ಇಟ್ಬಿಡ್ತೇನೆ, ಜೋಡಿಸ್ಕೊಂಡ್ಬಿಡ್ತೇನೆ. ರವೆ ಅವಲಕ್ಕಿ ಎಲ್ಲ ಒಂದೊಂದು ಕಡೆ ಮಾಡಿಬಿಡ್ತೇನೆ, ಟೂತ್ಪೇಸ್ಟು ಆ ಥರ. ಮತ್ತು ಒಂದೇ ಸಾರಿ ಬ್ಯಾಗಿಂದ ತೆಗೆದು ಒಂದೊಂದೇ ತೆಗೆದು ಜೋಡಿಸೋದಂದ್ರೆ ಭಾಳ ಟೈಮ್ ಹಿಡ್ದು ಬಿಡ್ತೈತಿ, ಸಪ್ರೇಟ್ ಮಾಡಿಬಿಡ್ತೇನೆ. ಕಿಚನ್ ಐಟಮ್ಸು ಮತ್ತು ಬಾತ್ರೂಮಾಗಿ ಇಡುವಂಥ ಹಾರ್ಪಿಕ್ಕು ಸೋಪು ಎಲ್ಲ ಸಪ್ರೇಟ್ ಮಾಡಿ ಆಮೇಲೆ ಜೋಡಿಸಿಟ್ಕೊಂಡ್ರಾಯ್ತು ಅಂತ ಎಲ್ಲ ತೆಗ್ಯಾಕತ್ತಿದ್ನಿ. ಮತ್ತು ನಾನು ತಂದಿರೋ ಐಟಮ್ಸ ಹೆಚ್ಚು ಕಮ್ಮಿ ಒಂದು ತಿಂಗಳಂತೂ ಬಂದೇ ಬರ್ತಾವೆ. ನಾನು ಒಟ್ಟಿನಲ್ಲಿ ಒಂದು ಐಟಮ್ಸ್ನು ಹೊರಗಡೆಯಿಂದ ತರಿಸೋದೇ ಇಲ್ಲ. ಸುಮ್ಮನೆ ಇಷ್ಟೆಲ್ಲ ದುಡ್ಡು ಕೊಟ್ಟು ತಂದು ಮತ್ತೆ ಹೊರಗಡೆಯಿಂದ ತರೋದು ನನಗೆ ಅಷ್ಟು ಸರಿ ಅನಿಸೋದಿಲ್ಲ. ಒಂದು ಸಾರಿ ತಂದುಬಿಟ್ರೆ ಮತ್ತೆ ಎಕ್ಸ್ಟ್ರಾ ಖರ್ಚು ಮಾಡಬಾರ್ದು. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಮನೆ ಒಳಗೆ ಒಂದು ತಿಂಗಳಿಗಿಂತ ಹೆಚ್ಚು ಎಷ್ಟು ಬೇಕಲ್ಲ ಅಷ್ಟು ಐಟಮ್ಸ್ ತಂದು ಇಟ್ಟ ಬಿಟ್ಟಿರ್ತೇನೆ. ಹಂಗೆ ಈಗ ಒಂದು ಸಾರಿ ಸಿಂಪಲ್ಲಾಗಿ ತೋರಿಸ್ತೇನೆ ಬರ್ರಿ ಏನೇನು ಐಟಮ್ಸ್ ತಂದೇನಂಥೇಳಿ. ಮುಂಚೆ ಎಲ್ಲ ಬೇರೆದು ಶಾವಿಗೆ ಯೂಸ್ ಮಾಡ್ತಿದ್ನಿ, ನನಗೆ ಯಾಕೋ ಇದು ಭಾಳ ಒಂಥರ ಉದ್ರುದ್ರ ಅನ್ಸತೈತಿ. ಸೊ ಹಾಗಾಗಿ ಎರಡು ಪ್ಯಾಕೆಟ್ ತೊಗೊಂಡು, ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಇದು ಶಾವಿಗೆ ಉಪ್ಪಿಟ್ಟು. ಸೊ ಯಾವಾಗಲಾದರೂ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಎರಡು ಪ್ಯಾಕೆಟ್ ತೊಗೊಂಡೇನಿ. ಏನು ಮಂತ್ಲಿ ತೊಗೊಳೋದೈತಿ, ಹಾಗಾಗಿ ನಾನೇನು ಡೀಟೇಲಾಗಿ ತೋರ್ಸತ್ತಿಲ್ಲ. ನೀವೆಲ್ಲ ಯೂಸ್ ಮಾಡೋಂಥ ಅವಲಕ್ಕಿ ರವೆನ ಇದು ಕಾಮನ್ನಾಗಿ ತೊಗೊಂಡೇನಿ. ಸಂಕ್ರಾಂತಿ ಐತಲ್ಲ, ಎಳ್ಳು ಬೆಲ್ಲ ತೊಗೊಂಡೇನಿ. ಅಚ್ಚು ತೊಗೊಂಡೇನಿ ನೋಡಿರಿ, ಸಕ್ಕರೆ ಅಚ್ಚು. ಈ ಮತ್ತಿನ್ನು ಮತ್ತೆ ಒಳ್ಳೊಳ್ಳೆ ಎಲ್ಲಿ ಹೋಗೋದು ಅಂದ್ಕೊಂಡು ಇತ್ತಲ್ಲ, ಹೆಂಗೂ ತೊಗೊಂಡು ಬಂದ್ಬಿಟ್ನಿ. ಮತ್ತು ಇನ್ನೊಂದು ಏನು ಸ್ಪೆಷಲ್ ಅಂದ್ರೆ, ಇಲ್ಲೆಲ್ಲ ಎಳ್ಳು ಬೀರೋವಾಗ ಕೆಲವೊಬ್ಬರು ಈ ಥರ ಬಾಕ್ಸ್ ಒಳಗೆ ಹಾಕಿ ಕೊಡ್ತಾರೆ ಎಳ್ಳನ್ನು. ಸೊ ಪ್ರತಿ ವರ್ಷ ಅನ್ಕೊಳಕ್ಕೆ ನಾನು ಈ ವರ್ಷ ಮಿಸ್ ಮಾಡ್ದೆ ಅಲ್ಲಿ ನೆನಪಾಯ್ತು ನನಗೆ. ನೂರು ರೂಪಾಯಿಗೆ ಆರು ಆರು ಡಬ್ಬ ಇವು ತೊಗೋಬೋದು ಅನ್ನಿಸ್ತು. ಕ್ವಾಲಿಟಿನೂ ಚಲೋ ಅದಾವು. ಮತ್ತು ಇನ್ನು ಸಪ್ರೇಟಾಗಿ ಹೋಗಿ ತೊಗೊಳಕ್ಕಾಗೋದಿಲ್ಲ ನೋಡ್ರಿಲ್ಲೇ.
ಈ ಥರ ಅದ. ಈ ಶೇಪ್ ನಂಗೆ ಭಾಳ ಇಷ್ಟ ಆಯಿತು. ಡಬ್ಬ ಒಂಥರ ಡಿಫ್ರೆಂಟ್ ಅನ್ನಿಸ್ತು. ಇದಾರು ತೊಗೊಂಡು ಇದೇ ಥರ ಮತ್ತಾರು ಹುಡ್ಕಾಡಿದ್ನಿ, ಸಿಗಲಿಲ್ಲ. ಈ ಥರ ಶೇಪ್ ಒಳಗೆ ಸಿಕ್ತು. ಸೊ ಇದಾರು ಇದಾರು ಡಬ್ಬ. ನಮ್ಮ ಮನೆ ಸುತ್ತಮುತ್ತ ಪರಿಚಯ ಇರೋರು ಎಲ್ಲರೂ ಹೇಳ್ಕೊಡಕ್ಕೆ ಬಂದೇ ಬಿಡ್ತಾರೆ ನನಗೆ. ಸೊ ಅವ್ರಿಗೆ ಇದ್ರೊಳಗೆ ಹಾಕಿ ಕೊಡೋಣ ಅಂತ ಅಂದ್ಕೊಂಡೇನಿ, ಇಷ್ಟಪಟ್ಟು ತೊಗೊಂಡೆ. ಪ್ರತಿ ವರ್ಷ ನೀವು ನಂಬ್ತಿರೋ ಇಲ್ಲ ಅನ್ಕೋತಿದ್ನಿ, ಅದು ಮಿಸ್ ಆಗೇ ಬಿಡೋದು. ಜಿಪ್ಲಾಕ್ ಕವರ್ ಒಳಗೆ ಕೆಲವೊಬ್ರು ಹಾಕಿ ಕೊಡ್ತಾರೆ. ನನಗೆ ಈ ಥರ ಇಷ್ಟಪಟ್ಟು ಈ ವರ್ಷ ಇದ್ರೊಳಗೆ ಹಾಕಿ ಅಂತ ಅಡ್ವಾನ್ಸಾಗಿ ತೊಗೊಂಡು ಬಂದೆ. ಮತ್ತು ಯಾವಾಗಲೂ ಹೇಳ್ತಿದ್ದೆ ನಾನು ಸಿಫ್ ಇಲ್ಲ ಸಿಫ್ ಇಲ್ಲ ಅಂತ, ಯಾಕಂದ್ರೆ ಅಲ್ಲಿ ಹೋದಾಗ ಒಮ್ಮೆ ಸ್ಟಾಕ್ ಇರತ್ತಿರಲಿಲ್ಲ. ಈ ಸಾರಿ ಇತ್ತು. ಇದು ಒಮ್ಮೆ ತೊಗೊಂಡ್ರೆ ನನಗೆ ಹೆಚ್ಚು ಕಮ್ಮಿ ಒಂದು ನಾಲ್ಕು ತಿಂಗಳು ಬರ್ತೈತಿ. ಒಂದು ಡ್ರಾಪ್ ಹಾಕಿದ್ರೆ ಸಾಕು, ಫುಲ್ ಕ್ಲೀನ್ ಆಗಿಬಿಡ್ತೈತಿ. ಕಿಚನ್ ಸರ್ಫೇಸ್ ಆಗಲಿ, ಮತ್ತು ಏನಾದರೂ ಜಿಡ್ಡು ಜಾಸ್ತಿ ಇರ್ತೈತಿ ಹೋಗೋದಿಲ್ಲ ಅನ್ನೋದೆಲ್ಲ ಹೋಗ್ತೈತಿ. ಚಿಮ್ನಿ ಕೂಡ ನಾನು ಇದ್ರೊಳಗೆ ಒರೆಸಿರ್ತೇನೆ, ಜಿಡ್ಡೆಲ್ಲ ಹೋಗಿರ್ತೈತಿ. ಹಂಗೆ ನೋಡ್ರಿಲ್ಲೇ ನನ್ನ ಮಂತ್ಲಿ ಇದೊಂದಿಷ್ಟು ಇದ್ದೇ ಇರ್ತಾವೆ. ಇವೆಲ್ಲ ಇಪ್ಪತ್ತು ರೂಪಾಯಿ ಆ ಥರ ಇತ್ತು, ಇಪ್ಪತ್ತು ರೂಪಾಯಿ ಮತ್ತು ಇಪ್ಪತ್ತೈದು ಅಷ್ಟರೊಳಗೆ ಅದಾವು. ಸೊ ನಂಗೆ ಇಷ್ಟ ಆಗಿದ್ದು ಅಷ್ಟರೊಳಗೆ ಆರಿಸ್ಕೊಂಡು ತೊಗೊಂಡೆ ನೋಡಿರಿ. ಇದೊಂದು ಭಾಳ ಹುಚ್ಚು ನನ್ನ ಕ್ಲಿಪ್ಸು, ಈ ಬ್ಯಾಂಡೆಲ್ಲ ಹೋದಲ್ಲೆಲ್ಲ ತೊಗೋತಿರ್ತಾನೆ. ಬಿಸ್ಕೆಟ್ಸು ಇಷ್ಟು ತೊಗೊಂಬಂದ್ರೆ ಒಂದು ಹದಿನೈದು ದಿವಸ ಆಗೇ ಆಗ್ತೈತಿ. ನಮ್ಮ ಚಿಂಟುಗೆ ಡೈಲಿ ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಬೇಕು, ಸೊ ತಂದಿಟ್ಟೇನೆ ಸ್ವಲ್ಪ. ಇನ್ನೇನಿಲ್ಲ, ನಾರ್ಮಲ್ ಲೈಝಾಲು ಮತ್ತು ಡಿಶ್ ವಾಶ್ ಬಾರು, ಮ್ಯಾಗಿ, ಅವಲಕ್ಕಿ ರವೆ ಇವೆ ಎಲ್ಲ ನಾರ್ಮಲಾಗಿ ತೊಗೊಳ್ಳೋವಂಥದ್ದು ತೊಗೊಂಡೇನಿ. ಸೊ ಇಷ್ಟಿತ್ತು. ಏನೂ ತೊಗೋಬಾರ್ದಂತ ಹೋದ್ರೂ ಇಷ್ಟು ಐಟಮ್ಸ್ ಆಯಿತು. ಸೊ ಇವನ್ನ ಪಟ ಪಟ ಅಂತ ಜೋಡಿಸಿಡ್ಬೇಕು ನೆಕ್ಸ್ಟ್ ಇನ್ನು.
ಹಂಗೆ ಗ್ರಾಸರಿ ಐಟಮ್ಸ್ ಎಲ್ಲ ನಾನು ಇಲ್ಲೇ ಇಟ್ಟಿರ್ತೇನೆ ಯಾವಾಗಲೂ. ಮತ್ತು ಹೋದ ಸಾರಿ ಏನು ತೊಗೊಂಡು ಬಂದು ಸ್ಟಾಕ್ ಎಲ್ಲ ಸ್ವಲ್ಪ ಸ್ವಲ್ಪ ಉಳಿದವು, ಅವನ್ನೆಲ್ಲ ತೆಗೆದು ಐಟಮ್ಸ್ ಕೆಳಗಡೆ ಪೇಪರ್ ಹಾಸಿರ್ತೇನಲ್ಲ, ಸೊ ಹಾಗಾಗಿ ಒಂದು ಸಾರಿ ಎಲ್ಲ ಕ್ಲೀನಾಗಿ ಒರೆಸಿ ನ್ಯೂಸ್ ಪೇಪರ್ ಹಾಕಿದ್ರೆ ಆಯ್ತು ಅಂದ್ಕೊಂಡು ಎಲ್ಲ ತೆಗಿಯಾಕತ್ತಿದ್ನಿ. ಮತ್ತು ಹಂಗೆ ಇಟ್ಬಿಟ್ರೆ ನನಗೆ ಅಷ್ಟು ಕಂಫರ್ಟೇಬಲ್ ಅನಿಸೋದಿಲ್ಲ. ಒಂದೊಂದು ಸಾರಿ ಜಿರಳೆ ಆಗೋ ಚಾನ್ಸಸ್ ಇರ್ತೈತೆ, ಕಾಕ್ರೋಚ್ ಆಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ನನಗೆ ಫ್ರೆಶ್ಶಾಗಿ ಒಂದು ಸಾರಿ ಕ್ಲೀನಾಗಿ ಎಲ್ಲ ಒರೆಸಿ ಆಮೇಲೆ ಪೇಪರ್ ಹಾಸಿನೇ ಐಟಮ್ಸ್ ಇಟ್ಟಿರ್ತೇನೆ ಪ್ರತಿ ತಿಂಗಳೂ. ಅಷ್ಟೇನು ಗಲೀಜಾಗಿರೋದಿಲ್ಲ, ಸುಮ್ಮನೆ ಒಂದು ಫ್ರೆಶ್ನೆಸ್ ಫೀಲ್ ಅನಿಸ್ತತಿ. ಹಂಗೆ ಹಂಗೆ ಪ್ರತಿ ತಿಂಗಳು ಇಟ್ಕೊತ ಹೋಗಿಬಿಟ್ರೆ ಅಲ್ಲಿ ಒಂಥರ ಯಾವಾಗಲಾದರೂ ನಾನು ನೋಡಿರ್ತೇನೆ, ಒಂದು ಎರಡು ಮೂರು ತಿಂಗಳು ಗ್ಯಾಪ್ ಆದ್ರೆ ಒಂದಾದರೂ ಜಿರಳೆ ಅಲ್ಲಿ ಕಾಣಿಸೇ ಕಾಣಿಸ್ತಿರ್ತೈತಿ. ಸೊ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಅಲ್ಲಲ್ಲೇ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊಂಡು ಇಟ್ಕೊಂಡಿರ್ತೇನೆ. ಮತ್ತು ಏನಾದರೂ ಬಿದ್ದರೆ ನ್ಯೂಸ್ ಪೇಪರ್ ಮೇಲೆ ಬೀಳ್ತೈತೆ ಅಂದ್ಕೊಂಡು ನ್ಯೂಸ್ ಪೇಪರ್ ಹಾಸ್ಬಿಟ್ಟಿರ್ತೇನೆ. ಹಂಗೆ ಲಾಸ್ಟ್ ವ್ಲಾಗ್ ಒಳಗೆ ನನಗೊಬ್ಬರು ಕಮೆಂಟ್ ಮಾಡಿದರು, ಊಟ ಮಾಡಬೇಕಾದ್ರೆ ಕೆಳಗಡೆ ಏನಾದರೂ ಹಾಸ್ಕೊಂಡು ಕೂತ್ಕೋಬೇಕಂತೇಳಿ. ನಮ್ಮ ಚೀಟು ಯಾವಾಗಲೂ ಕೆಳಗಡೆ ಕೂತ್ಕೊಂಡ್ಬಿಡ್ತಾನು, ಮತ್ತು ಏನು ಹಾಸಿದ್ರು ಒಟ್ಟು ತೆಗೆದು ಬಿಡ್ತಾನೆ ಅವ್ನು. ಚಾಪಿನ ಹಾಸಲಿ ಏನು ಹಾಸಿದ್ರು ಒಟ್ಟು ಇಟ್ಕೊಳ್ಳೋದಿಲ್ಲ, ನಂಗೆ ಬೇಡ, ನಂಗೆ ಸರಿ ಅನಿಸೋದಿಲ್ಲ ಅಂಥೇಳಿ ತೆಗ್ದ ಬಿಡ್ತಾನು. ಹಾಗಾಗಿ ಅವರು
ಚಾಪಿ ಅಥವಾ ಏನಾದರೂ ಹಾಸ್ಕೊಂಡು ಕೂತ್ಕೊಳ್ಳೋಕೆ ಹೇಳ್ರಿ ಅಂತೇಳಿ. ಅವ್ರು ಹೇಳಿದ್ದು ಕರೆಕ್ಟು, ನಮ್ಮ ಚಿಂಟು ಮಾತೇ ಕೇಳೋದಿಲ್ಲ. ಸೊ ನೋಡೋಣ, ಅವ್ನಿಗೆ ಮಾತ್ರ ಕಂಪಲ್ಸರಿ ಚಾಪೆ ಮೇಲೆ ಕೂತ್ಕೊ ಕೂರ್ಸೋಕೆ ಟ್ರೈ ಮಾಡ್ತೇನೆ. ನೋಡಿರಿ, ಈ ರೀತಿ ಎಲ್ಲ ಐಟಮ್ಸ್ನ ಜೋಡಿಸಿಟ್ಟೇನಿ. ಇನ್ನು ಒಂದು ತಿಂಗಳು ಏನೂ ಕಿತ್ತು ಹಾಕೋ ಅವಶ್ಯಕತೆ ಇಲ್ಲ. ಹಂಗೆ ನೋಡ್ರಿಲ್ಲೇ ಕ್ಲಿಪ್ಸ್ ಎಲ್ಲ ಜೋಡಿಸಿಟ್ಕೊಳತ್ತಿದ್ನಿ, ಅಲ್ಲೊಂದು ಇಲ್ಲೊಂದು ಬಿದ್ದುಬಿಟ್ಟವು. ಎಲ್ಲಾದರೂ ಹೊರಗಡೆ ಹೊರಟ್ರೆ ಕೈಗೆ ಸಿಗೋದಿಲ್ಲ. ಹಾಗಾಗಿ ಎಲ್ಲ ಕ್ಲಿಪ್ನು ಒಂದೇ ಕಡೆ ಮಾಡತ್ತಿದ್ನಿ. ಇದನ್ನು ತೊಗೊಂಡು ಬಂದು ಭಾಳ ದಿವಸ ಆಯಿತು. ಇದು ನನಗೆ ಎದಕ್ಕೆ ಸೆಟ್ ಆಗಿಲ್ಲ, ಇದು ತುರುಬು ಹಾಕ್ಕೊಳ್ಳೋದು ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾವ ಹೇರ್ ಸ್ಟೈಲ್ ಮಾಡ್ಕೊಳಕ್ಕೆ ಹೋದ್ರೂ ಸರಿ ಹೋಗೋದಿಲ್ಲ. ಒಂದಿಷ್ಟು ಬ್ಯಾಡವಾಗಿದ್ದೆಲ್ಲ ತೆಗೆದ್ಬಿಟ್ನಿ. ಆಲ್ಮೋಸ್ಟ್ ಒಂದು ಈ ಬಾಕ್ಸ್ ಎಲ್ಲ ಫುಲ್ ಆಗಿತ್ತು, ಅದರೊಳಗೆ ಅರ್ಧ ಯೂಸ್ ಆಗದೆ ಇದ್ದಿದ್ದು, ಮತ್ತು ಅರ್ಧ ಹಳೇವಾಗಿತ್ತು, ಅರ್ಧ ಅಷ್ಟು ಚಲೋ ಇರಲಿಲ್ಲ. ಸೊ ಎಲ್ಲ ತೆಗೆದು ಎಷ್ಟು ಬೇಕಲ್ಲ ಅಷ್ಟನ್ನು ಮಾತ್ರ ಇಲ್ಲಿ ಇಟ್ಕೊಂಡೇನಿ. ಮತ್ತು ಹೋದಾಗೆಲ್ಲ ಈ ರಬ್ಬರ್ ಬ್ಯಾಂಡ್ ನಂಗೆ ಭಾಳ ಯೂಸ್ ಆಗ್ತಿರ್ತಾವೆ. ಡೈಲಿ ಬೇರೆ ಹೇರ್ ಸ್ಟೈಲ್ ಮಾಡ್ಕೊಳಕ್ಕಿಂತ ಇದೊಂದು ಹಾಕ್ಕೊಂಬಿಟ್ರೆ ನಂಗೆ ಕಂಫರ್ಟೇಬಲ್ ಇರ್ತೈತಿ. ಸೊ ಈ ಬ್ಯಾಂಡೆಲ್ಲ ಇಲ್ಲಿ ಇಟ್ಬಿಡ್ತೇನೆ. ಇವೇ ಒಂದು ರಾಶಿ ಆಗಿದಾವೆ, ಯೂಸ್ ಮಾಡಿ ಮಾಡಿ ಇವಂತೂ ಲೂಸ್ ಆಗಿದಾವೆ. ಇವೆಲ್ಲ ಲೇಟೆಸ್ಟಾಗಿ ತಗೊಂಡಿರುವಂಥದ್ದು. ನನ್ನ ಡ್ರೆಸ್ಸಿಂಗ್ ಟೇಬಲ್ನು ಈಗ ಜೋಡಿಸೋದೈತೆ ಸದ್ಯದೊಳಗೆ. ಕತಿ ಹೆಂಗೆ ಹೆಂಗೆ ಆಗೈತೆ ನೋಡ್ರಿ. ಇಲ್ಲೇ ಮೇಲ್ಗಡೆ ಒಂದಿಷ್ಟೆಲ್ಲ ತುಂಬಿಟ್ಟೇನಿ, ಅದನ್ನೆಲ್ಲ ಜೋಡಿಸ್ಕೋಬೇಕು. ನಮ್ಮ ಚಿಂಟುನ ಔಷಧಿ ಇಲ್ಲಿ ತುಂಬಿದಾವು. ಇಲ್ಲಿ ನೋಡ್ರಿ, ನಂದು ಎಷ್ಟು ಬೇಕಲ್ಲ ಲಿಮಿಟೆಡ್ ಎಲ್ಲ ಕಾಸ್ಮೆಟಿಕ್ಸ್ ಇಟ್ಕೊಂಡೇನಿ. ಇಲ್ಲೆಲ್ಲ ಇನ್ನೂ ಜೋಡ್ಸಾತೇನಿ. ಇಲ್ಲೆಲ್ಲ ಕ್ಲಿಪ್ಸು ಅದು ಇದು ಎಲ್ಲ ತುಂಬ್ಕೊಂಡವು. ಇದನ್ನು ಒಂದು ದಿವ್ಸ ಫುಲ್ ಕ್ಲೀನ್ ಮಾಡೋದೈತಿ. ಹಂಗೆ ಈಗ ಅಡುಗೆ ಕೆಲಸನೂ ಶುರು ಮಾಡಬೇಕು. ಒಂದು ಹತ್ತು ನಿಮಿಷ ಕೂತು ಶುರು ಮಾಡ್ತೀನಿ. ಬೆಳಗ್ಗೆಯಿಂದ ಬರೀ ಕೆಲಸನೇ ಆಯಿತು. ಮತ್ತು ಈಗ ಚಳಿಗಾಲ ಅಲ್ಲ, ಹಾಗಾಗಿ ಫುಲ್ ಸಿಕ್ಕಾಪಟ್ಟೆ ಕೈಯೆಲ್ಲ ಹೊಡೆಯತ್ತಾವ ನೋಡ್ರಿ. ಒನ್ ಟೈಮ್ ಮಿಸ್ ಮಾಡಿದ್ನಿ ಅಂದ್ರೆ ಒಂಥರ ಕೈಯೆಲ್ಲ ಉರ್ದಂಗೆ ಉರ್ದಂಗೆ ಆಗಕ್ಕೆ ಶುರು ಆಗ್ಬಿಡ್ತಾವೆ. ಸೊ ಅದನ್ನು ಹಚ್ಕೊಂಡು ಮುಂದಿನ ಕೆಲಸ ಮಾಡೋಣ ಅಂದ್ಕೊಂಡೀನಿ. ಒಂದೊಂದು ಸಾರಿ ಮರ್ತಾ ಬಿಟ್ಟಿರ್ತೇನೆ ನಾನು, ಇಲ್ಲ ಅಂದ್ರೆ ಕೈ ಸಿಕ್ಕಾಪಟ್ಟೆ ಉರಿತಾವು. ಕೆಲಸದಾಗ ಮರತ್ನಿ ಅಂದ್ರೆ ಒಂಚೂರು ಏನಾದರೂ ಟಚ್ ಆದ್ರೆ ಸಾಕು, ಸ್ಕಿನ್ನೆಲ್ಲ ಉರ್ದಂಗೆ ಉರ್ದಂಗೆ ಅನಿಸ್ತೈತಿ. ಈಗ ಅಡುಗೆ ಕೆಲಸನೂ ಕಮ್ಮಿನ ಅಂತ ಹೇಳ್ಬೋದು. ಬೆಳಗ್ಗೆ ದೋಸೆ ಪಲ್ಯ ಮಾಡಿದ್ನಿ. ಆಮೇಲೆ ನನ್ನ ಫ್ರೆಂಡ್ ಒಬ್ಬರು ಇಡ್ಲಿ ಕೊಟ್ಟಾರ, ರಜನಿ ಅಂಥೇಳಿ. ಇಡ್ಲಿ ಚಟ್ನಿ ಎಲ್ಲ ಒಂದು ಹಾಟ್ ಬಾಕ್ಸ್ ಹೋಗಿ ತುಂಬ ಕೊಟ್ಬಿಟ್ಟಾರು. ಸೊ ಹಾಗಾಗಿ ಸ್ವಲ್ಪ ದೋಸೆ ತಿಂದು ಇಡ್ಲಿ ಚಟ್ನಿ ಮತ್ತು ಸ್ವಲ್ಪ ಸಾಂಬಾರು ಮಾಡ್ಬೇಕು ಅಂದ್ಕೊಂಡೆ, ನುಗ್ಗೆಕಾಯಿ ಸಾಂಬಾರು. ಮಾರ್ನಿಂಗ್ ಮರೆತರು ನೈಟ್ ಆದರೂ ಹಚ್ಕೊಂಡು ಹಚ್ಕೊಂಡಿರ್ತಾನೆ. ಕೈ ಸಿಕ್ಕಾಪಟ್ಟೆ ಉರಿತಾವೆ ನಾನು ಚಳಿಗಾಲದಾಗಂತೂ. ಮತ್ತು ಚಳಿಗಾಲದಾಗ ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ ಈ ಚಳಿಗೆ ನೀರಡಿಕೆ ಆಗಂಗಿಲ್ಲ ಅಂತ ನೀರು ಕುಡಿಯೋದಿಲ್ಲ. ಮತ್ತು ಹೆಚ್ಚಾಗಿ ನೀರು ಕುಡಿಬೇಕು. ಈ ಚಳಿಗೂ ಕೂಡ ನಾನು ಏನಾಗ್ತೈತೆ ಅಂದ್ರೆ ಮನೆಯೊಳಗೆ ಇರ್ತೇವೆ, ನೀರಡಿಕೆ ಆದಂಗೆ ಅನ್ಸಂಗಿಲ್ಲ. ನಾನು ಒಂದೊಂದು ತಾಸು ಟೈಮ್ ಇಟ್ಕೊಂಡು ಕುಡಿತಿರ್ತೇನೆ. ಈಗ ಹತ್ತು ಗಂಟೆಗೆ ಕುಡಿದ್ರೆ ಒಂದು ಗ್ಲಾಸ್, ಹನ್ನೊಂದು ಗಂಟೆಗೆ ಒಂದು ಗ್ಲಾಸ್ ಆ ಥರ ಕುಡಿತಾ ಇರ್ತೇನೆ. ನೀರು ಕುಡಿಯೋದ್ರಿಂದ ನಮ್ಮ ಸ್ಕಿನ್ಗೆ ಒಳ್ಳೆಯದು ಮತ್ತು ಬಾಡಿ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಇರ್ತೈತಿ. ಸೊ ಮನ್ಯಾಗಿದ್ರೂ ಎಲ್ಲ ಹೌಸ್ ವೈಫ್ ಕಂಪಲ್ಸರಿ ನೀರು ಕುಡಿತಿರ್ಬೇಕು, ಕೆಲಸದೊಳಗೆ ಮರಿಬಾರ್ದು. ಯಾಕಂದ್ರೆ ನಾವು ಹೆಲ್ದಿಯಾಗಿದ್ರನ ಮನೆ ಹೆಲ್ದಿಯಾಗಿರ್ತೈತಿ. ಆಲ್ರೆಡಿ ಹೇಳ್ದಂಗೆ ಅಡುಗೆ ಕೆಲಸ ಕಡಿಮೆ ಐತಿ, ಸ್ವಲ್ಪ ಟೈಮ್ ಕೂತ್ಕೊಂಡು ಆಮೇಲೆ ಅಡುಗೆ ಕೆಲಸ ಶುರು ಮಾಡ್ತೇನೆ.
ಹಂಗೆ ಆಲ್ರೆಡಿ ಹೇಳ್ದಂಗೆ ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿ ದೋಸೆ ಮಾಡತ್ತೇನೆ. ನಮ್ಮ ಮನೆಯವ್ರಿಗೆ ಬೆಳಿಗ್ಗೆ ದೋಸೆ ಮಾಡಿದ್ರೆ ಮಧ್ಯಾಹ್ನ ಕೊಟ್ಟರೆ ಅಷ್ಟು ಇಷ್ಟಪಡೋದಿಲ್ಲ. ಆದ್ರೂ ಯಾಕೋ ಇವತ್ತು ಆಯಿತು ದೋಸೆನ ಮಾಡಂದರು. ಮತ್ತು ಸ್ವಲ್ಪ ಇಡ್ಲಿ ಅದಾವು, ಮತ್ತು ಬಿಸಿ ಬಿಸಿಯಾಗಿ ಅನ್ನ ನುಗ್ಗೆಕಾಯಿ ಸಾಂಬಾರೂ ಮಾಡಿದ್ದೇನೆ. ಸ್ವಲ್ಪ ಚಟ್ನಿ ಪಲ್ಯನೂ ಎಕ್ಸ್ಟ್ರಾ ಐತಿ. ಮತ್ತು ಶ್ರೇಯಸ್ಗೆ ಚಿಂಟುಗ ಸ್ಕೂಲಿಂದ ಬಂದ ತಕ್ಷಣ ಅವ್ರಿಗೂ ದೋಸೆ ಕೊಟ್ಟರೆ ಭಾಳ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಎಕ್ಸ್ಟ್ರಾ ಹಿಟ್ಟನ್ನು ನಾನು ಇಟ್ಟ ಬಿಟ್ಟಿರ್ತೇನೆ ಸ್ಟಾಕು, ಯಾವಾಗಾದರೂ ಎಮರ್ಜೆನ್ಸಿಗೆ ಬರ್ತೈತೆ ಅಂತೇಳಿ. ನೋಡ್ರಿಲ್ಲೇ ರಜನಿ ಎಷ್ಟು ಕೊಟ್ಟಾರಂತೇಳಿ ಇಡ್ಲಿನ, ಇವನ್ನೂ ಕೂಡ ಖಾಲಿ ಮಾಡಬೇಕು. ಚೆನ್ನಾದ್ದು ಮಸಾಲ ಕೊಟ್ಟಾರು, ಚೆನ್ನ ಮಸಾಲ ಇಡ್ಲಿ ಜೊತೆ ಕಾಂಬಿನೇಷನ್, ಮತ್ತು ಸ್ವಲ್ಪ ಚಟ್ನಿನೂ ಕೊಟ್ಟಿದ್ದರು. ನಂದು ನಮ್ಮ ಮನೆಯವ್ರದ್ದು ಆಲ್ಮೋಸ್ಟ್ ತಿಂಡಿ ಆಗಿ ಹೋಗ್ಬಿಟ್ಟಿತ್ತು ಹತ್ತು ಗಂಟೆಗೆ, ಹಾಗಾಗಿ ಉಳೀತು. ಇಲ್ಲಾಂದರೆ ಎಲ್ಲರೂ ಒಂದು ನಾಲ್ಕು ನಾಲ್ಕು ತಿಂತಿದ್ವಿ ಇಡ್ಲಿನ. ಮತ್ತು ಬಿಸಿ ಬಿಸಿಯಾಗಿ ನುಗ್ಗೆಕಾಯಿ ಸಾಂಬಾರು, ಇದು ಕೂಡ ನಮ್ಮ ಮನೆಯವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಸಾಂಬಾರು. ಸೊ ಹಾಗಾಗಿ ಈಗ ಊಟ ಮಾಡಬೇಕು.
ಫ್ರೆಂಡ್ಸ್ ನೋಡ್ರಿ, ಈಗ ಮೂರು ಗಂಟೆ ಸ್ವಲ್ಪ ಫ್ರೀ ಇದ್ದೆ. ನಾನು ಮೂರು ಗಂಟೆಯಿಂದ ಒಂದು ನಾಲ್ಕೂವರೆವರೆಗೂ ಸೀರಿಯಲ್ ನೋಡ್ತೀನಿ ಜೀ ಕನ್ನಡದಾಗ. ಭಾಳ ಅಂದ್ರೆ ಭಾಳ ಇಷ್ಟ ನನ್ಗೆ. ಮಲ್ಕೊಳಂಗಿಲ್ಲ, ಯಾಕಂದ್ರೆ ನೈಟ್ ಅಂತೂ ನಿದ್ದೆ ಬರೋದಿಲ್ಲಲ್ಲ. ಹೆಂಗೂ ನಾನು ಚಿಂಟು ಬಂದಮೇಲೆ ಬರೀ ಓದಿಸೋದ್ರೊಳಗೆ ಬ್ಯುಸಿ ಆಗಿಬಿಡ್ತೇನೆ, ಯಾವ ಸೀರಿಯಲು ನೋಡೋಕ್ಕಾಗೋದಿಲ್ಲ. ಸೊ ಈಗ ನಾನು ಸ್ವಲ್ಪ ಫ್ರೀ ಇರ್ತೇನಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾ ಮಾಡ್ತಾ ಸೀರಿಯಲ್ ನೋಡಿರ್ತೇನೆ. ಮತ್ತು ನಂಗೆ ಹೆಚ್ಚಾಗಿ ಈ ಡೈಲಿ ಯೂಸ್ ಮಾಡ್ತೇನಲ್ಲ ಈ ತಾಳಿ ಬಗ್ಗೆ ಭಾಳ ಜನ ಕೇಳ್ತಾಯಿದ್ರು, ಎಷ್ಟು ಗ್ರಾಮ್ ಐತಿ, ಎಷ್ಟು ವರ್ಷ ಆಯ್ತು ನೀವು ಮಾಡಿಸಿ ಅಂತೇಳಿ. ಇದನ್ನು ನಾನು ಮಾಡಿಸಿ ಹದಿನಾಲ್ಕು ವರ್ಷ ಆಯ್ತು ನೋಡಿರಿ ಈ ತಾಳಿ ಮಾಡಿಸಿ. ಈಗ ನಂಗೆ ಭಾಳ ಸಾರಿ ಅನ್ನಿಸ್ತತಿ, ಹೊಸ ಹೊಸ ಲೇಟೆಸ್ಟ್ ಡಿಸೈನ್ಸ್ ಬಂದಿರ್ತಾವಲ್ಲ ಅದನ್ನು ಮಾಡ್ಸೋನು ಅನ್ನಿಸ್ತತಿ. ಬಟ್ ಏನಂದರೆ ಇದನ್ನು ಹೇಳಿ ಮಾಡಿಸಿದ್ನಿ ನಾನು, ರೆಡಿಮೇಡ್ ತೊಗೊಂಡಿರಲಿಲ್ಲ. ಒಬ್ಬರು ನಂಗೆ ಪರಿಚಯ ಇದ್ದರು, ಅವ್ರ ಮನೆಗೆ ಹೋಗಿ ಈ ಥರ ಬೇಕು ಹೀಗೆ ಅಂತೆಲ್ಲ ಹೇಳಿ ಮಾಡಿಸಿದ್ನಿ. ಅವ್ರು ನನ್ಗೆ ಅವಾಗ ಹೇಳಿದರು ಮಾಡುವಾಗ ನಾ ಭಾಳ ಸ್ಟ್ರಾಂಗ್ ಗಟ್ಟಿಯಾಗಿ ಮಾಡೇನಂತ. ಈ ತಾಳಿದಿಲ್ಲಿ ಕಡ್ಡಿ ಬರ್ತೈತಲ್ಲ, ಇದನ್ನಂತೂ ಸ್ವಲ್ಪ ಜಾಸ್ತಿ ಗೋಲ್ಡನ್ನು ಯೂಸ್ ಮಾಡಿ ಗಟ್ಟಿಮುಟ್ಟಾಗಿ ಮಾಡಿದಾರು. ಹೆಚ್ಚಾಗಿ ಕಟ್ಟಾಗೋದನ್ನು ಈ ಜಾಗದಾಗ. ಸೊ ಹಾಗಾಗಿ ಈ ತಂತಿ ಫುಲ್ ಗಟ್ಟಿಮುಟ್ಟಾಗಿ ಮಾಡಿದಾರು. ಮತ್ತು ಇಲ್ಲಿ ಪ್ರತಿಯೊಂದು ಕೊಂಡಿ ಬರ್ತಾವಲ್ಲ, ಪ್ರತಿಯೊಂದು ಇಲ್ಲಿ ಇಲ್ಲಿ ಈ ಥರ ಆ ಕೊಂಡಿನೂ ಫುಲ್ ಗಟ್ಟಿಮುಟ್ಟಾಗಿ ಮಾಡ್ಯಾನಂತ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಕೊಟ್ಟಿದ್ದರು. ಮತ್ತು ಈಗ ನಾನು ಇದನ್ನು ಮುರ್ಸಿ ಮಾಡಿದ್ರೆ ಏನಾಗ್ತೈತೆ ಅಂದ್ರೆ, ಮತ್ತು ನಾನು ಈಗ ಹೊಸಾದು ರೆಡಿಮೇಡ್ ತೊಗೊಳಕ್ಕೆ ಹೋದ್ರೆ ಗ್ಯಾರಂಟಿ ಇಷ್ಟು ಚಲೋ ಬರೋಂಗಿಲ್ಲ. ಭಾಳ ಅಂದ್ರೆ ಒಂದು ವರ್ಷ ಬರ್ಬೋದಷ್ಟೇ, ಆಮೇಲೆ ಕಟ್ ಆಗ್ತಿರ್ತಾವೆ. ಯಾಕಂದ್ರೆ ನನ್ನ ಜೊತೆ ತೊಗೊಂಡವ್ರನ್ನ ಮೂರು ಮೂರು ನಾಲ್ಕು ನಾಲ್ಕು ಈ ಥರ ತಾಳಿ ಕಟ್ಟಾಗಿರೋದು ನಾನು ನೋಡಿದ್ದೇನೆ. ಸೊ ಒಂದು ಸಾರಿ ಮೂಡ್ಸಿದ್ರೆ ಇದು ಸುಮ್ಮನೆ ಮತ್ತು ಈ ಥರ ಮಾಡ್ಸೋಕ್ಕಾಗೋದಿಲ್ಲ ಅಂದ್ಕೊಂಡು ಇದೇ ಡಿಸೈನ್ ಇಟ್ಕೊಂಡೇನಿ. ಅವಾಗ ಅವಾಗ ಕೇಳ್ತಿರ್ತೀರಿ, ಹಾಗಾಗಿ ಹೇಳತ್ತೇನೆ. ಮತ್ತು ಇದೆಷ್ಟು ಗ್ರಾಮ್ ಐತೆ ಅಂತ ಕೇಳ್ತಿರ್ತೀರಿ. ಇದಕ್ಕೆ ಟೋಟಲ್ ಇದು ಹದಿನೈದು ಗ್ರಾಮ್ ಐತೆ ನೋಡಿರಿ, ಒಂದೂವರೆ ತೊಲೆ ಗಟ್ಮುಟ್ಟೈತಿ. ನನಗೆ ಬೇಕಾಗಿದ್ದಿದ್ದು ಇಷ್ಟು ಶಾರ್ಟ್ ಆಗಬೇಕಾಗಿತ್ತು, ನನಗೆ ಇಲ್ಲಿಗೆ ಬೇಕಾಗಿತ್ತು.
ಆದ್ರೆ ಅವ್ರು ಮಾಡಿದಾಗನ ಈ ತಾಳಿ ಇಲ್ಲಿಗೇನೋ ಬರ್ತಿತ್ತು, ಹಂಗೆ ಯೂಸ್ ಮಾಡಿ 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 ಅದು ಇಲ್ಲಿಗೆ ಬರ್ತೈತಿ. ಸೊ ನಂಗೆ ಇಷ್ಟೇ ಇಷ್ಟು ಪುಟಾಣಿ ಬೇಕಾಗಿತ್ತು, ಅದು ಸ್ವಲ್ಪ ದೊಡ್ಡದೇ ಆಗೋಯಿತು. ಇನ್ನೊಂದು ಫುಲ್ ಪೂರ್ತಿ ಕರಿಮಣಿದು ಮತ್ತು ಇಲ್ಲಿ ಡೈಮಂಡ್ ಬರ್ತೈತಲ್ಲ ಆ ಥರದ್ದೊಂದು ತೊಗೋಬೇಕು ಅಂದ್ಕೊಂಡೇನು ಸದ್ಯದಾಗನ. ಆದರೆ ಇದನ್ನು ಮಾತ್ರ ಮುರ್ಸೋದಿಲ್ಲ. ಮದ್ವೆ ಒಳಗೆ ಕಟ್ಟಿರ್ತಾರಲ್ಲ ಆ ತಾಳಿ ಎಲ್ಲ ಮುರಿಸಿ ಇದನ್ನು ಮಾಡಿಸಿದ್ನಿ. ಸೊ ಯಾರ್ಯಾರು ಕಮೆಂಟ್ ಮಾಡತ್ತಿದ್ರಲ್ಲ ಅವ್ರಿಗೆಲ್ಲ ಡೌಟ್ ಕ್ಲಿಯರ್ ಆಗೈತೆ ಅಂತ ಅನ್ಕೋತೇನೆ. ಸೊ ಫ್ರೆಂಡ್ಸ್ ನೋಡಿರಿ, ಈಗ ಟೈಮು ಆರು ಗಂಟೆ. ಡೈಲಿ ಆರು ಗಂಟೆಗೆ ಒಂದು ರುಟೀನ್ ಇಟ್ಕೊಂಡ್ಬಿಟ್ಟೇನಿ. ಗಿಡಗಳಿಗೆ ಏನಾದರೂ ನೀರು ಹಾಕೋದಿದ್ರೆ, ಏನಾದರೂ ಹುಳಾದು ಬಂದಿದ್ರೆ ನೋಡ್ತಿರ್ತೇನೆ ಒಂದು ರೌಂಡ್ ಬಂದು. ಯಾಕಂದ್ರೆ ಹಿಂದೆ ನಂಗೆ ಭಾಳ ಸಲ ಎಕ್ಸ್ಪೀರಿಯೆನ್ಸ್ ಆಗಿದ್ದಾವೆ. ಭಾಳ ಸಲ ಗಿಡ ಹಾಕಿದ್ನಿ, ಬರೀ ಫಂಗಸ್ ಬಂದು ಬಂದು ಹೋಗಿದಾವಲ್ಲ, ಹಂಗಾಗಿ ಮತ್ತಿಷ್ಟೆಲ್ಲ ಗಿಡ ಹಾಕಿದ್ದೀನಿ ಸುಮ್ಮನೆ ವೇಸ್ಟ್ ಆಗಬಾರ್ದು ಅಂದ್ಕೊಂಡು ಒಂದು ರೌಂಡ್ ಬಂದು ನೋಡಿ ನೀರು ಹಾಕ್ತಿರ್ತೇನೆ. ಮತ್ತು ನಿಮಗೆ ಲಾಸ್ಟ್ ವ್ಲಾಗ್ ಒಳಗೆ ನಾನು ಹೇಳಿದ್ನಿ ಇದಕ್ಕೆಲ್ಲ ಪಾಟ್ ತರಬೇಕಂತೇಳಿ, ಇನ್ನೂ ತರೋಕ್ಕಾಗಿಲ್ಲ, ತರ್ಬೇಕು ಇನ್ನೊಂದು ಎರಡು ದಿವ್ಸದಾಗ ಸದ್ಯದೊಳಗೆ. ಮತ್ತು ಹೂ ಬಿಟ್ಟಾವ ನೋಡ್ರಿ ಇಲ್ಲೇ, ಎಷ್ಟು ಚಂದ ಖುಷಿ ಅನಿಸ್ತದೆ ನೋಡೋಕೆ. ದಾಸವಾಳ ಹೂ ಬಿಟ್ಟಿತ್ತು, ಆದ್ರೆ ಬೆಳಿಗ್ಗೆ ಕಿತ್ಕೊಂಡೆ. ಇಲ್ಲಿ ಇನ್ನೂ ಅಲ್ಲೆಲ್ಲ ಬರತ್ತಾವ, ಮೊಗ್ಗು ಮೊಗ್ಗು ಐತಿ. ಇದು ಕೂಡ ಬಿಡಾತತಿ. ಡೈಲಿ ಒಂದು ಎರಡು ಒಟ್ಟಿನಲ್ಲಿ ಬಿಡಾತ್ತಾವ ಹೂವು. ನೋಡ್ರಿ ಈ ಥರ ಇಟ್ಟೇನಿ. ಜಾಸ್ತಿ ಬಿಸಿಲು ಬರೋದು ಇಲ್ಲಿ, ಚಲೋ ಬರ್ತೈತಿ ಇಲ್ಲಿ ಬಿಸಿಲು, ಆದರೆ ಇಡೋಕ್ಕಾಗಂಗಿಲ್ಲ, ಅಲ್ಲಿ ಹೋಗೋಕ್ಕಾಗಂಗಿಲ್ಲ ಸ್ಟೆಪ್ಸ್ ಹತ್ಕೊಂಡ ಮ್ಯಾಲೆ. ಸೊ ಹಾಗಾಗಿ ಇಲ್ಲೊಂದು ನಾಲ್ಕು ಇಡ್ಬೋದು ಅಷ್ಟೆ. ಪಾಟ್ ತಂದಮೇಲೆ ಇಲ್ಲೊಂದು ನಾಲ್ಕು ಇಡ್ತೇನೆ, ಮತ್ತು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಬರ್ತೈತೆ ಅಷ್ಟೆ ಬಿಸಿಲು ಬೆಳಗ್ಗೆ ಬೆಳಗ್ಗೆ. ಅದೇ ಪ್ರಾಬ್ಲಮ್ ಬಿಸಿಲ್ದು, ಇಲ್ಲೆಲ್ಲ ಬಿಲ್ಡಿಂಗ್ ಅದಾವಲ್ಲ ಸುತ್ತಮುತ್ತ, ಹಾಗಾಗಿ ಫುಲ್ ಮೇಲ್ಗಡೆ ಫ್ಲೋರ್ ಒಳಗೆ ಬಿಸಿಲು ಚಲೋ ಬರ್ತೈತಿ, ಆದ್ರೆ ಡೈಲಿ ಹೋಗೋದು ನೀರು ಹಾಕೋದು ಒಂದು ದೊಡ್ಡ ಕೆಲಸ ಆಗಿಬಿಡ್ತೈತಿ. ಹಂಗೆ ನೀರು ಹಾಕಕ್ಕೆ ನೋಡ್ರಿಲ್ಲೇ ತಂದೇನಿ ಈ ಥರದ್ದು. ಅಂದ್ರೆ ಗಿಡದ ಎಲೆ ಮೇಲೆಲ್ಲ ನೀರು ಬೀಳಬೇಕು, ಇಲ್ಲಾಂದ್ರೆ ಗಿಡ ಹಾಳಾಗ್ತವು, ಎಲೆ ಎಲ್ಲ ಫಂಗಸ್ ಬರ್ತಾವೆ ಅಂತ ಹೇಳಿದರು. ಸೊ ಹಾಗಾಗಿ ಇದಕ್ಕೊಂದು ಸಪ್ರೇಟಾಗಿ ತಂದೇನೆ ಮೊನ್ನೆ ಶಾಪಿಂಗ್ ಹೋದಾಗ. ಹಂಗೆ ಮೊದಲೆಲ್ಲ ನಾನು ಮೇಲ್ಗಡೆ ಬರೋದೇ ಕಮ್ಮಿ ಟೆರೆಸ್ ಮೇಲೆ, ಯಾವಾಗಲಾದ್ರೂ ಅರ್ವಿ ಹಾಕೋದಿದ್ರೆ ಬರೋದು ತೊಗೊಂಡು ಹೋಗೋದು ಹಿಂಗೆ ಮಾಡ್ತಿದ್ನಿ. ಈಗ ಸ್ವಲ್ಪ ನನ್ನ ಗಿಡಗಳ ಮೇಲೆ ಭಾಳ ಇಂಟ್ರೆಸ್ಟ್ ಅಲ್ಲ, ನೀರು ಹಾಕಕ್ಕೆ ಬರ್ತಿರ್ತೇನೆ, ಮೊಗ್ಗು ಬಿಟ್ಟಿರೋದನ್ನ ನೋಡೋಕೆ ಬರ್ತಿರ್ತೇನೆ. ಹಂಗೆ ನಮ್ಮ ಚಿಂಟು ಕೂಡ ಇಲ್ಲೇ ಅದಾನ ನೋಡ್ರಿ, ಮಲ್ಕೊಂಡಾನ್ ಸ್ವಲ್ಪ ರೆಸ್ಟ್ ಮಾಡತ್ತಿದ್ದ. ಬ್ಯಾಡ್ಮಿಂಟನ್ ಕ್ಲಾಸ್ಗೆ ಹೋಗಿ ಬಂದ ಅವ. ಅಲ್ಲ ಚಿಂಟು,
ಹ್ಞೂ ಅಂತ ಹೋಮ್ವರ್ಕ್ ಮಾಡಬೇಕು, ಇನ್ನೂ ಬ್ಯಾಗು ಓಪನ್ ಮಾಡಿಲ್ಲ. ಏಳು ಗಂಟೆ ಮ್ಯಾಗಿ ಮಾಡಿಕೊಡೋಣ ತಾನು. ಸೊ ಸ್ವಲ್ಪ ಅವನಿಗೆ ನನಗೆ ಕೂಡಿ ಮ್ಯಾಗಿ ಮಾಡ್ತೇನೆ. ನಮ್ಮ ಮನ್ಯಾಗ ನಾನು ಚಿಂಟು ಬಿಟ್ಟರೆ ಇನ್ಯಾರೂ ಮ್ಯಾಗಿ ತಿನ್ನೋದಿಲ್ಲ. ಹಾಗೆ ಟಿ ವಿ ಆಫ್ ಮಾಡೋ ಸಮಯ ಇಷ್ಟೊತ್ತಿಗೆ ಅಂದರೆ ಟಿ ವಿ ಆಫ್ ಆದರೆ ಇನ್ನು ಓದ್ಸೋಕೆ ಶುರು ಮಾಡ್ತೇನೆ ಚಿಂಟುನ. ಹಂಗೆ ನೋಡ್ರಿಲೇ ನನಗೆ ಮತ್ತು ಚಿಂಟುಗೆ ಬಿಸಿ ಬಿಸಿಯಾಗಿರುವಂತಹ ಮ್ಯಾಗಿ ರೆಡಿ ಆಗೈತಿ. ಶ್ರೇಯಸ್ಗೂ ಸ್ವಲ್ಪ ಕೊಡ್ತೇನೆ. ಯಾಕೋ ಹಸುವಾಗಿತ್ತು ಇಷ್ಟೊತ್ತಿಗೆ, ಯಾವಾಗೂ ಅಷ್ಟು ಹಸು ಆಗೋದಿಲ್ಲ. ಊಟ ಸ್ವಲ್ಪ ಮಧ್ಯಾಹ್ನ ಕಡಿಮೆ ಮಾಡಿದ್ದೆ, ಹಂಗಾಗಿ ಹಸಿವಾಗೈತಿ. ಹಂಗೆ ನೋಡಿರಿ ಚಿಂಟು ಬಿಸಿ ಬಿಸಿ ಮ್ಯಾಗಿ ತಿನ್ಕೊಂತ ರಗ್ ಹೊಚ್ಕೊಂಡು ಕುಂತ್ಕೊಂಡು ನಾನು. ಅವಂಗೆ ಚಳಿ ಆಗತ್ತೈತಂದು ನೋಡ್ರಿ ಫುಲ್. ಯಾವಾಗಲೂ ಬನಿಯನ್ ಮೇಲೆ ಇರ್ತಿದ್ದ, ಇವತ್ತು ಚಳಿ ಆಗತೈತಂತ. ತಿನ್ ಬೇಗ ಬೇಗ. ಮ್ಯಾಗಿ ತಣ್ಣಗಾದ್ಮೇಲಂತೂ ಒಂಚೂರು ಟೇಸ್ಟ್ ಅನ್ಸಂಗಿಲ್ಲ. ಸೊ ಬಿಸಿ ಬಿಸಿದೆಲ್ಲರೂ ತಿನ್ನತ್ತೇವೆ ಈಗ. ಸೊ ಫ್ರೆಂಡ್ಸ್ ನೋಡಿರಿ, ಈಗ ಟೈಮು ಎಷ್ಟು ಎಂಟು ಗಂಟೆ ಆಗೈತಿ. ನಮ್ಮ ಮನೆಯವರು ಆಫೀಸಿಂದ ಬರತ್ತಿದ್ರು. ಹಂಗೆ ಹೊರಗಡೆ ಕೆಲವೊಂದು ಐಟಮ್ಸ್ ತರೋದಿತ್ತು, ರೆಡಿಯಾಗಿರಂದರು. ಸೊ ಬ್ಯಾಗ್ ತೊಗೊಂಡು ರೆಡಿಯಾಗಿದ್ದೇನೆ. ನಮ್ಮ ಚಿಂಟುನು ಓದಿಸೋ ಇದ್ರೊಳಗೆ ಸ್ವಲ್ಪ ಅರ್ವಿನೂ ಮಡ್ಚಿಲ್ಲ, ಹಂಗೆ ಮಡಚ್ಬೇಕೀಗ.
ಹಂಗೆ ನಮ್ಮ ಮನೆಯವ್ರ ಜೊತೆ ಮಾರ್ಕೆಟ್ ಬಂದಿದ್ನಿ. ಸ್ಮಾಲ್ ಮಾರ್ಕೆಟ್ ಐತೆ ನಮ್ಮ ಮನೆ ಹತ್ರ. ಎಲ್ಲ ಎ ಟು ಝೆಡ್ ಎಲ್ಲ ಸಿಗ್ತಾವು. ಮತ್ತು ಇದೇ ಅಂಗಡಿ ಒಳಗೆ ನಾವು ಹೆಚ್ಚಾಗಿ ತೊಗೊಳ್ಳೋದು. ಕೆಲವೊಂದು ಐಟಮ್ಸ್ ತೊಗೊಳ್ಳೋದಿತ್ತು, ಹಾಗೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನು ಕೂಡ ತೊಗೊಂಡೇನಿ. ಈ ಥರ ಐಟಮ್ಸ್ ನನಗೆ ಹುಚ್ಚು ಭಾಳ, ತೊಗೊಳ್ಳಿಲ್ಲ ಅಂದರೂ ಒಂದು ರೌಂಡ್ ನೋಡಲೇಬೇಕು ನನಗೆ ಏನು ಬಂದೈತಿ ಏನು ಹೊಸದೈತಿ ಅನ್ನೋ ಥರ. ಯಾವ ಅಂಗಡಿಗೆ ಹೋದರೂ ಒಂದು ಕ್ಯಾಮ್ರಾ ಹಾಕೇ ಬಿಟ್ಟಿರ್ತೇನೆ ಎಲ್ಲ ಕಡೆ. ಸ್ವಲ್ಪ ಕೆಲಸನೂ ನಡೆದಿದ್ವಿ ಇಲ್ಲಿ ಅಂಗಡಿ ಒಳಗೆ. ನಮ್ಮ ಮನೆಯವರು ನೋಡಿರಿ ಅರ್ಜೆಂಟ್ ಒಳಗಿದ್ದರು, ಅವ್ರು ಮುಂದೆ ಮುಂದೆ ಹೊಂಟಿದ್ರು, ನಾನು ಹಿಂದೆ ವೀಡಿಯೋ ಮಾಡ್ಕೊಂಡು ಮಾಡ್ಕೊತ ಹೊಂಟಿದ್ನಿ. ನೆಕ್ಸ್ಟು ಹಣ್ಣು ತೊಗೊಳೋದಿತ್ತು, ಸ್ವಲ್ಪ ಹಣ್ಣು ತೊಗೊಳತ್ತಿದ್ವಿ. ನೋಡಿರಿ ಎ ಟು ಝೆಡ್ ಏನು ಬೇಕೋ ಎಲ್ಲ ಇಲ್ಲೇ ಸಿಗ್ತಾವೆ, ನಮ್ಮ ಮನೆಯೇ ನಮ್ಮ ಮನೆ ಹತ್ರನೇ ಇರೋದ್ರಿಂದ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಹತ್ತು ಗಂಟೆ. ಮನೆಗೆ ಬಂದಾಗ ಎಂಟು ಮುಕ್ಕಾಲೇನೋ ಆಗಿತ್ತು. ನಮ್ಮ ಮನೆಯವರು ಊಟ ಮಾಡಿ ಒಂಬತ್ತು ಗಂಟೆಗೆ ಹೋದರು. ಮೇನ್ ಏನಂದರೆ ನಮಗೆ ಚಾಪೆ ಬೇಕಾಗಿತ್ತು ನೋಡಿರಿ ಹಾಲ್ ಒಳಗೆ ಹಾಸಕ್ಕೆ. ಸೊ ತೊಗೊಂಡು ಬಂದೆ. ಡಬಲ್ ಸೈಜ್ ಒಳಗಿತ್ತು, ಈಗ ಆಲ್ರೆಡಿ ಯೂಸ್ ಮಾಡಕತ್ತಿದ್ದು. ಅಷ್ಟು ದೊಡ್ಡದು ನಮಗೆ ಬೇಕಾಗಿರಲಿಲ್ಲ, ಸುಮ್ಮನೆ ಅದು ಮಡ್ಚೋದು ತೆಗಿಯೋದು ಭಾಳ ಕಷ್ಟ ಅನ್ಸೋದಿತ್ತು. ಸೊ ಸಿಂಗಲ್ ಆಗಿರಲಿ ಅಂದ್ಕೊಂಡು ಸಣ್ಣದೊಂದು ಚಾಪೆ ತೊಗೊಂಡು ಬಂದ್ವಿ. ಈಗ ಚಳಿಗೆ ಏನಾಗತ್ತಂದ್ರೆ ಓಡಾಡೋಕೆ ಒಂಥರ ಕಾಲೆಲ್ಲ ಜುನ್ ಜುನ್ ಅನ್ಸತೈತಿ. ಮತ್ತು ಹಾಲೊಳಗೆ ಹಾಸಿರೋ ದೊಡ್ಡ ಚಾಪಿನ ಹಾಸ್ಬೇಕಾಗ್ತಿತ್ತು, ಅದು ಬೇಡ ಬೇಡ ಅಂದ್ಕೊಂಡು ಹಂಗೆ ಇಟ್ಬಿಡ್ತಿದ್ವಿ. ಫುಲ್ ಚಳಿ ಐತಲ್ಲ, ಹಾಗಾಗಿ ಬೇಕಾ ಬೇಕು ಊಟಕ್ಕೆಲ್ಲ ಕೂತ್ಕೋತಿರ್ತೇವೆ. ಮತ್ತೇನಾದರೂ ಒಟ್ಟಿನಲ್ಲಿ ಕೆಳಗಡೆ ಕೂತ್ಕೊಂಡಾಗ ಈ ಸೈಜ್ದು ಚಾಪಿ ಇರಲಿಲ್ಲ. ಸೊ ಹಾಗಾಗಿ ಇದೊಂದು ಬೇಕೇ ಬೇಕಂಥೇಳಿ ಎಮರ್ಜೆನ್ಸಿ ತೊಗೊಂಡು ಬಂದ್ವಿ.
ಆಮೇಲೆ ಮೇನ್ ಏನಂದ್ರೆ ದೀಪದ ಆಯಿಲ್ ಇರಲಿಲ್ಲ. ಮತ್ತು ಇನ್ನೂ ಕೆಲವೊಂದು ಐಟಮ್ಸ್, ಫ್ರೂಟ್ಸು, ತರಕಾರಿ ಮತ್ತು ಮೆಡಿಸಿನ್ಸ್ ಎಲ್ಲ ಬೇಕಾಗಿತ್ತು. ಅವೆಲ್ಲ ತಗೊಂಡು ಮನೆಗೆ ಬರೋಷ್ಟೊತ್ತಿಗೆ ಟೈಮ್ ಆಗಿತ್ತು ಆಲ್ರೆಡಿ. ಮತ್ತು ಚಿಂಟುನು ಕೂಡ ಊಟ ಮಾಡಿ ಮಲ್ಕೊಂಡಾನ ಆಲ್ರೆಡಿ. ಇನ್ನು ನಾನು ಕೂಡ ಮಲ್ಕೋಬೇಕು. ಹಂಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ಮತ್ತು ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. ಸಾಧ್ಯವಾದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿರ್ತೀನಿ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಭಾವಿಸ್ತಾ ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಇಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, good night.